Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಇಪ್ಪತ್ತೆರಡನೇ ತಾರೀಕು ಶನಿವಾರ ನಮಗೆ ಶೀತಲಾಷ್ಟಮಿ ಬಂದಿದೆ. ಅಷ್ಟಮಿ ಅಂದ್ರೇ ಕಾಲಭೈರವನಿಗೆ ಪೂಜೆ ಮಾಡುವಂಥದ್ದು ಹಾಗೂ ವಾರಾಹಿ ದೇವಿಗೆ ಪೂಜೆ ಮಾಡುವಂಥ ವಿಶಿಷ್ಟವಾದ ಒಂದು ದಿನ. ಅದು ಶನಿವಾರ ಕೂಡಿ ಬಂದಿರೋದ್ರಿಂದ ನೀವು ಕಾಲಭೈರವನಿಗೆ ತಪ್ಪದೆ ಈ ದೀಪ ಹಚ್ಚೋದು ಹಾಗೂ ಮನೆಯಲ್ಲೂ ಕೂಡ ನೀವು ಹಚ್ಚಬಹುದು. ಈ ರೀತಿಯ ದೀಪಾರಾಧನೆ ಹಾಗೂ ದೇವಸ್ಥಾನದಲ್ಲಿ ಈ ವಸ್ತುಗಳನ್ನು ಕೊಟ್ಟಾಗ ನಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ. ಎಷ್ಟೋ ಜನಕ್ಕೆ ದೋಷಗಳ ಒಂದು ಪ್ರಭಾವದಿಂದ ಏನೇ ಕೆಲಸ ಮಾಡಿದ್ರೂ ಕೂಡ ಆ ಸಕ್ಸಸ್ ಆಗೋದಿಲ್ಲ. ಎಷ್ಟು ಕೆಲಸ ಮಾಡ್ತಾ ಇರ್ತೀವಿ, ನಾವು ಅಂದ್ಕೊಂಡಿರುವಂಥದ್ದು ಯಾವುದೂ ನಡೆಯೋದಿಲ್ಲ, ಯಾಕೆ ಈ ಥರ ಆಗ್ತಾಯಿದೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಇದರಲ್ಲಿ ಎಲ್ಲದಕ್ಕೂ ಕೂಡ ನಮಗೆ ತುಂಬ ಕಷ್ಟ ಕೊಡುವಂಥದ್ದು, ತುಂಬ ಜನ ಹೇಳುವಂಥದ್ದು ಶನಿ ದೋಷ. ನಿಮಗೆ ಶನಿ ದೋಷ ಇದ್ದರೂ ಕೂಡ ಕಾಲಭೈರವನನ್ನು ಅಂದರೆ ಶಿವಸ್ವಾಮಿಯನ್ನು ಪೂಜೆ ಮಾಡೋದ್ರಿಂದ ನಮ್ಮ ಜೀವನ ಏನಾಗಬೇಕು ಅನ್ನೋದು ಆ ತಂದೆ ನಿರ್ಧಾರ ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ಕಾಲವನ್ನು ಒಂದು ನಿರ್ಧಾರ ಮಾಡುವಂಥ ಶಕ್ತಿ ಇರುವಂಥದ್ದು ಕಾಲಭೈರವನಿಗೆ. ಅದಕ್ಕೋಸ್ಕರ ಸುಮಾರು ಜನಕ್ಕೆ ಕೂಷ್ಮಾಂಡ ದೀಪದ ಬಗ್ಗೆ ನಮಗೆ ಗೊತ್ತಿಲ್ಲ ಅಕ್ಕ, ಯಾವ ಥರ ಮಾಡಬೇಕು ಅಂತ ಗೊತ್ತಿಲ್ಲ, ಯಾವ ಥರ ಮಾಡ್ಕೊಳ್ಬೇಕು ಅಂತ. ಶಿವಸ್ವಾಮಿಯ ದೇವಸ್ಥಾನಗಳಲ್ಲಿ, ಶಿವಾಲಯಗಳಲ್ಲಿ ತಪ್ಪದೆ ಕಾಲಭೈರವನ ರೂಪ ಅನ್ನೋದು ಇದ್ದೇ ಇರುತ್ತೆ. ಶಿವಸ್ವಾಮಿಯ ಮತ್ತೊಂದು ರೂಪವೇ ಕಾಲಭೈರವ. ಅದಕ್ಕೋಸ್ಕರ ಶನಿವಾರ ಕೂಡಿ ಬಂದಿದೆ, ಮರೆಯದೆ ನೋಡಿ. ಇದು ಒಂಥರ ದೊಡ್ಡ ಆಪರ್ಚುನಿಟಿ ಅಂತಲೇ ಹೇಳ್ಕೊಳ್ಬಹುದು. ಶನಿ ದೋಷಕ್ಕೆ ಭಯಪಡುತ್ತಾ ಇರುವಂಥವರು, ಇದರಿಂದ ನಮಗೆ ಮುಕ್ತಿ ಸಿಕ್ ಸಿಗೋದಿಲ್ವಾ ಅಂತ. ದುಡ್ಡು ಇರುವಂಥವರಾದರೆ ಹೋಗಿ ಅದಕ್ಕೆ ಶಾಂತಿ ಮಾಡಿಸ್ಕೊಳ್ತಾರೆ, ದುಡ್ಡು ಖರ್ಚು ಮಾಡಿ. ಆದರೆ ನಾವು ಸರಳ ವಿಧಾನದಲ್ಲೇ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಎಲ್ಲ ದೋಷಗಳಿಂದ ಕೂಡ ಮುಕ್ತಿ ಹೊಂದಬಹುದು. ಬೂದುಗುಂಬಳಕಾಯಿಯನ್ನು ತಗೊಂಡು ಬಂದು ನೀವು ನೀಟಾಗಿ ಹೋಗಿ ದೇವಸ್ಥಾನದಲ್ಲಿ ಮಾಡ್ಕೊಳ್ತೀವಿ ಅನ್ನೋದಾದರೂ ಸಂತೋಷನೇ, ಅಥವಾ ನಿಮ್ಮ ಮನೆಯ ಬಳಿ ಮಾಡಿಕೊಂಡ್ರೂ ಕೂಡ ಸಂತೋಷನೇ. ಹೊಸ್ತಿಲ ಬಳಿ ಮಾಡ್ಕೊಂಡ್ಬಿಡಿ, ತುಂಬಾ ಬೆಸ್ಟು ಮನೆಯ ಹತ್ರ ಮಾಡ್ಕೊಳ್ಳುವಂಥವ್ರಿಗೆ. ಬೂದುಗುಂಬಳಕಾಯಿನ ತಗೊಂಡು ಬಂದು ಅರ್ಧಕ್ಕೆ ಕಟ್ ಮಾಡಬೇಕು. ಇದನ್ನು ಸಾಧ್ಯವಾದರೆ ಹೆಣ್ಮಕ್ಳು ಕಟ್ ಮಾಡೋದಕ್ಕೆಲ್ಲ ಹೋಗಬೇಡಿ, ಒಡಿಬಾರ್ದು. ಅದಕ್ಕೋಸ್ಕರ ಯಾರ ಕೈಯಲ್ಲಾದರೂ ಗಂಡು ಮಕ್ಳ ಕೈಯಲ್ಲಿ, ಗಂಡಸ್ರು ಇರ್ತಾರಲ್ವ ದೊಡ್ಡೋರು ಹಿರಿಯರು ಅಂತ, ಅವ್ರ ಕೈಯಲ್ಲಿ ಮಾಡಿಸಿ, ಅಂದರೆ ಕಟ್ ಮಾಡಿಸಿ. ಅದನ್ನು ಎರಡು ಭಾಗಗಳಾಗಿ ಒಡೆದು ಬಿಟ್ಟು ಪೂರ್ತಿಯಾಗಿ ಅರಿಶಿಣವನ್ನು ಲೇಪನ ಮಾಡಬೇಕು. ಲೇಪನ ಮಾಡೋದಕ್ಕೆ ಮುಂಚೆ ಅದರಲ್ಲಿರುವ ಎಲ್ಲ ತಿರುಳನ್ನು ತೆಗೆದುಬಿಟ್ಟು ಪೂರ್ತಿಯಾಗಿ ಅರಿಶಿಣ ಲೇಪನ ಮಾಡಿ ಗಂಧ ಕುಂಕುಮದ ಬೊಟ್ಟನ್ನು ಇಡಬೇಕು. ನೀವು ಅದಕ್ಕೆ ಎಳ್ಳೆಣ್ಣೆ ಅಥವಾ ನಿಮ್ಮ ಶಕ್ತಿಯ ಅನುಸಾರ ನೀವು ದೀಪಕ್ಕೆ ಯಾವ ಎಣ್ಣೆ ಬಳಸ್ತೀರೋ ಅದನ್ನು ಹಾಕಿ ಬತ್ತಿಗಳು ಸ್ವಲ್ಪ ದೊಡ್ಡದಾಗಿಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಇರುವ ಎಲ್ಲ ದೋಷಗಳು ಜನ್ಮ ದೋಷದಿಂದ ಹಿಡಿದು ನಮಗೆ ಶನಿ ದೋಷದವರೆಗೂ ಎಲ್ಲ ರೀತಿ ಕಾಡ್ತಾ ಇದೆ ಅಂತ ಅಂತಾರೆ ನೋಡಿ, ಅದು ಎಲ್ಲವೂ ಕೂಡ ನಿವಾರಣೆ ಆಗುವಂಥದ್ದು. ಮನೆಯಲ್ಲಿ ನಮಗೆ ನೆಮ್ಮದಿ ಶಾಂತಿ ಅನ್ನೋದು ಸಿಗುತ್ತೆ. ಯಾಕಂದರೆ ಶನಿವಾರ ಕೂಡಿ ಬಂದಿದೆ. ಆ ದಿನ ನೀವು ನಾಯಿಗೆ ಇದೊಂದು ಪದಾರ್ಥಗಳನ್ನು ಕೊಡಬಹುದು. ಅಂದರೆ ಬಿಸ್ಕೆಟ್ಟು, ಹಾಲು ಅಥವಾ ರೊಟ್ಟಿ ಯಾವುದಿರುತ್ತೋ ಇದನ್ನು ಗಮನದಲ್ಲಿಟ್ಕೊಳ್ಳಿ. ಎಷ್ಟೋ ಬೀದಿ ನಾಯಿಗಳು ಈಗ ಕಚ್ಚುವಂಥದ್ದು ಇರುತ್ತೆ, ನೋಡಿಕೊಂಡು ಹುಷಾರಾಗಿ ನೀವು ಮಾಡ್ಕೊಳ್ಳಿ. ಮಂತ್ರವನ್ನು ತಿಳಿಸ್ತೀನಿ, ತುಂಬ ಶಕ್ತಿಶಾಲಿಯಾದಂಥ ಮಂತ್ರ. ನೀವು ಒಂದು ಎಂಟು ಅಷ್ಟಮಿಗಳನ್ನು ಮಾಡಿಕೊಂಡಾಗ ಇದರ ಪ್ರಭಾವ ಇಷ್ಟು ದಿನ ನಿಮಗೆ ಯಾವ ಥರ ಇತ್ತು, ಮನೆಯಲ್ಲಿ ಪರಿಸ್ಥಿತಿಗಳು ತುಂಬ ಬಿಗಡಾಯಿಸಿದೆ, ನಮಗೆ ಈಗ ಹಗ್ ಹಗ್ಗನೇ ಹಾವಾಗಿ ಕಾಣ್ತಾ ಇದೆ. ಯಾವ ಸಂದರ್ಭದಲ್ಲಿ ಈ ಥರ ಕಾಣಿಸುತ್ತೆ ಅಂದರೆ ಪ್ರತಿಯೊಂದು ಕಷ್ಟನೂ ನಮಗೇನೆ ಬರ್ತಾ ಇದೆ. ಆ ಕಷ್ಟವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅದು ನಿವಾರಣೆ ಮಾಡೋಣ ಅಂದರೆ ಅದರ ತೀವ್ರತೆ ಇನ್ನೂ ಜಾಸ್ತಿ ಆಗ್ತಾ ಇದೆ. ಯಾವ ಕೆಲಸಗಳಲ್ಲೂ ಕೂಡ ನಮಗೆ ನೆಮ್ಮದಿ ಇಲ್ಲ. ಒಂದು ಕೆಲಸ ಕೈಗೆ ಎತ್ಕೊಂಡ್ರೆ ಸೋಲು ಅನ್ನೋದೇ ಕಾಣ್ತಾ ಇದೆ. ಈ ಥರ ನಾವು ಹೇಳ್ತೀವಿ ನೋಡಿ. ಎಷ್ಟೋ ಜನಕ್ಕೆ ವಿದ್ಯಾವಂತರಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಆದರೆ ಜೀವನ ನಡೆಸೋದಕ್ಕೆ ಕೆಲಸನೇ ಸಿಗೋದಿಲ್ಲ. ಎಷ್ಟೋ ಜನ ಸುಮ್ಮನೆ ಸಮಯನ ವ್ಯರ್ಥ ಮಾಡ್ತಾ ಇರ್ತಾರೆ. ತುಂಬಾ ಟ್ರೈ ಮಾಡಿದ್ದೀವಿ, ಕೆಲಸಗಳು ಸಿಗ್ತಾಯಿಲ್ಲ, ಮನೆಯಲ್ಲಿ ತೊಂದರೆ, ಮನೆಯಲ್ಲಿ ಕಠಿಣ ಸಮಸ್ಯೆಗಳಿರುತ್ತೆ ನೋಡಿ ಸ್ನೇಹಿತರೆ. ಪ್ರಾಣಕ್ಕೆ ಬಂದುಬಿಟ್ಟಿದೆ ಈ ಕಷ್ಟಗಳು, ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅಂಥವರು ಮಾಡಿ ತುಂಬ ಚೆನ್ನಾಗಿರುತ್ತೆ. ಅಷ್ಟಮಿ ಅನ್ನೋದು ಬರ್ತಾನೆ ಇರುತ್ತೆ ನಮಗೆ. ಅಷ್ಟಮಿ ತಿಥಿಗಳಲ್ಲಿ ಈ ಕೂಷ್ಮಾಂಡ ದೀಪವನ್ನು ಹಚ್ಚಿದಾಗ ನಿಮ್ಮ ಜೀವನದಲ್ಲಿ ನಿಮಗೆ ಬಹಳ ಬೇಗನೆ ಬದಲಾವಣೆ ಅನ್ನೋದು ತಂದುಕೊಡುವಂಥದ್ದು. ಇನ್ನು ಅದೇ ದಿನ ಅಂದರೆ ನಮಗೆ ಅಷ್ಟಮಿ ತಿಥಿ ಅಂದರೆ ಕಾಲಭೈರವನಿಗೆ ಪೂಜೆ ಮಾಡುವಂಥದ್ದು ಅಂತ ಹೇಳಿದೆ. ಅದೇ ಥರನೇ ವಾರಾಹಿ ದೇವಿಗೂ ತುಂಬ ತುಂಬ ಶಕ್ತಿಶಾಲಿಯಾದಂಥ ಪರಿಹಾರಗಳನ್ನು ಆ ದಿನ ಮಾಡ್ಕೊಳ್ಳಿ. ಯಾರು ದೇವಸ್ಥಾನಗಳಿಗೆ ಹೋಗ್ತೀರೋ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ನಿಂಬೆ ಹಣ್ಣಿನ ಒಂದು ಹಾರವನ್ನು ನೀವು ತಗೊಂಡೋಗಿ ಕೊಡಿ. ವಾರಾಹಿ ದೇವಿಯ ದೇವಸ್ಥಾನಗಳ ಬಳಿ ನಮಗೆ ಸಿಗುತ್ತೆ. ಇಲ್ಲ ಅಂದರೆ ನೀವು ಮನೆಗೇ ನಿಂಬೆಹಣ್ಣನ್ನು ತಗೊಂಡು ಬಂದು ಪೋಣಿಸಿ ಹಾರ ಮಾಡಿ ಕೊಡೋದ್ರಿಂದ ಇಷ್ಟು ವಾರಗಳು ಅಂತ ಮಾಡಿ ನಿಮಗೆ ಏನು ಕಷ್ಟಗಳಿರುತ್ತೋ, ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಮಕ್ಕಳ ಅಭಿವೃದ್ಧಿ ಆಗಬೇಕು, ನಾವು ಕೈಗೆತ್ಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು, ಮನೆಯಲ್ಲಿ ಎಲ್ಲ ರೀತಿಯ ಮಂಗಳಕರ ಕಾರ್ಯಗಳು ನಡಿಬೇಕು. ಆದರೆ ಎಷ್ಟೋ ವರ್ಷಗಳಿಂದ ನಮ್ಮ ಮನೆಯಲ್ಲಿ ಈ ರೀತಿ ಏನೂ ನಡೀತಾ ಇಲ್ಲ ಅಂತ ಅಂದ್ಕೊಳ್ತಾರೆ. ಅವರು ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಒಂದು ಕಮೆಂಟಲ್ಲೂ ಕೂಡ ಕೇಳಿರ್ತಾರೆ ಹೆಣ್ಮಕ್ಳು, ಅಕ್ಕ ನಮ್ಮ ಯಜಮಾನರು ನಮ್ಮ ಬಗ್ಗೆ ಸರಿಯಾಗಿ ಕೇರ್ ತಗೊಳ್ತಾ ಇಲ್ಲ, ಮಕ್ಕಳನ್ನು ಪ್ರೀತಿಸ್ತಾ ಇಲ್ಲ, ನನ್ನನ್ನು ಸರಿಯಾಗಿ ಪ್ರೀತಿಸ್ತಾ ಇಲ್ಲ, ಮನೆಯಲ್ಲಿ ಜಗಳ ಮಾಡ್ತಾರೆ, ನಮಗೆ ಸಮಯ ಕೊಡೋದಿಲ್ಲ, ಅವರು ಬೇರೆ ದಾರಿ ತುಳಿದಿದ್ದಾರೆ ಅಂತ ನಮಗೆ ಅನುಮಾನ ಇದೆ ಅಕ್ಕ ಅಂತ ಕೂಡ ಎಷ್ಟೋ ಜನ ನೀವು ನೋವು ಪಟ್ಕೊಂಡು ಹೇಳಿರ್ತೀರ. ಅವರು ಈ ದೀಪಾರಾಧನೆ ಮಾಡಿ ಸ್ನೇಹಿತರೆ, ನಿಮಗೇನಾದರೂ ಆ ಥರ ಡೌಟ್ ಇದ್ದರೂ ಕೂಡ ಅವರು ತುಂಬ ಚೆನ್ನಾಗಿ ಮನಸ್ಸಿಟ್ಟು ನಿಮ್ಮ ನಿಮ್ಮ ಮಕ್ಕಳ ಬಗ್ಗೆ ತುಂಬ ಕೇರ್ ತಗೊಳ್ತಾರೆ, ಚೆನ್ನಾಗಿರುತ್ತೆ. ಮಂತ್ರ ಕೂಡ ಹೀಗಿದೆ: ಓಂ ಹೈಂ ಶ್ರೀಂ ಕ್ಲೀಂ ಶ್ರೀ ಬಟಕ ಭೈರವಾಯ ನಮಃ. ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಣೆ ಮಾಡಿ. ಓಂ ಹೈಂ ಹ್ರೀಂ ಕ್ಲೀಂ ಶ್ರೀ ಬಟಕ ಭೈರವಾಯ ನಮಃ ಡಿಸ್ಪ್ಲೇ ಆಗಿದೆ. ದಯವಿಟ್ಟು ಅದರಲ್ಲಿ ನೋಡ್ಕೊಳ್ತಾ ನೀವು ಈ ಮಂತ್ರವನ್ನು ನೂರ ಎಂಟು ಬಾರಿ ಯಾರು ನಂಬಿಕೆಯಿಂದ ಶ್ರದ್ಧಾ ಭಕ್ತಿಯಿಂದ ಪಠಣೆ ಮಾಡ್ತಾರೋ ಅವರಿಗೆ ಕಾಲಭೈರವನ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ದೇವಸ್ಥಾನಗಳಿಗೆ ನೀವು ಒಣಮೆಣಸಿನಕಾಯಿ ಅಂತ ಹೇಳ್ತೀವಿ ನೋಡಿ, ಆ ಒಣಮೆಣಸಿನಕಾಯಿ ಕೊಡಬಹುದು, ಬೆಲ್ಲವನ್ನು ಕೊಡಬಹುದು, ಆ ದೇವಸ್ಥಾನಕ್ಕೆ ಒಣ ಕೊಬ್ಬರಿಯನ್ನು ಕೊಡಬಹುದು. ಇದರಲ್ಲಿ ಯಾವುದಾದ್ರೂ ಕೂಡ ನೀವು ದಾನವಾಗಿ ದೇವಸ್ಥಾನಗಳಿಗೂ ಕೊಡಬಹುದು ಅಥವಾ ಎಲ್ಲಾದರೂ ಕೊಡಬಹುದು. ಈ ಥರ ಕೊಟ್ಟು ನೋಡಿ, ಅದರ ಪ್ರಭಾವ ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಮತ್ತು ಮನೆಯ ಹತ್ತಿರ ಇಟ್ಟಿರುವಂಥದ್ದನ್ನು ಮಾರನೇ ದಿನ ತೆಗೆದು ಎಲ್ಲಾದರೂ ಹಾಕಿ, ಇಷ್ಟೇ.